ಕಸ್ತೂರಿ ಸಿರಿ ಕನ್ನಡ ವೇದಿಕೆ ರಾಜ್ಯ ಘಟಕ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ನಾರಿಶಕ್ತಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಗರದಲ್ಲಿರುವ ಸೇವಾಕಿರಣ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ನಗರ ಘಟಕಾಧ್ಯಕ್ಷೆ ಸಿಜೆ ಸುಜಾತ ಕೃಷ್ಣ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಎಲ್ಲಾ ಕ್ಷೇತ್ರದಲ್ಲಿಯೂ ಮಹಿಳೆಯರು ಸಬಲೀಕರಣಗೊಳ್ತಾ ಇದ್ರೂ ಸುರಕ್ಷತೆ ಇಲ್ಲದಾಗಿದೆ. ಸೂಕ್ತ ಭದ್ರತೆ, ಭಯಭೀತಿ ಇಲ್ಲದ ರಕ್ಷಣೆ ಕಾಣದಾಗಿದೆ. ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೆ ಸಾಧನೆ ತೋರಿದರೂ ಸುರಕ್ಷತೆ ಇಲ್ಲದಾಗಿದೆ. ಹಿಂದೆ ಮನೆ ಹೊಸಿಲು ದಾಟಿದ್ರೆ ಮಹಿಳೆಯರಿಗೆ ರಕ್ಷಣೆ ಇರ್ತಾ ಇರಲಿಲ್ಲ. ಅಂಥದ್ದೇ ಪರಿಸ್ಥಿತಿಯಲ್ಲಿ ಮಹಿಳೆಯರು ಜೀವ ಕೈಯಲ್ಲಿಡಿದು ಸಾಗಬೇಕಿದೆ, ಜೀವನ ನಡೆಸಬೇಕಾಗಿದೆ, ಸಾಧನೆಯನ್ನು ಮಾಡಬೇಕಿದೆ. ಸ್ವಾತಂತ್ರ್ಯ, ಕಾನೂನು ಇದ್ದರೂ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ ಎಂದರು.
ಸರಿನೇ, ನಾವು ಸ್ವತಂತ್ರ ತಗೊಂಡಿದ್ದೀವಿ, ಎಲ್ಲ ಅಂತ ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೂ ಹೋಗಿದ್ದೀವಿ, ಅದರಲ್ಲಿ ಯಾವುದು ಮಾತಿಲ್ಲ. ಎಲ್ಲ ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ ಮಹಿಳೆಯರು ಇಂದಿನ ಈ ಪೀಳಿಗೆಯಲ್ಲಿ. ಆದರೆ ಸುರಕ್ಷತೆ ಇದೆಯಾ ಅಂತ ಅನ್ನೋದನ್ನ ನಾವು ಮೊದಲು ಅದನ್ನು ಯೋಚನೆ ಮಾಡಲೇ ಇಲ್ಲ. ಮೊದಲು ಹಿಂದಿನ ಕಾಲದಲ್ಲಿ ಹೊಸಲು ಬಿಟ್ಟು ಆಚೆಗೆ ಹೋದ್ರೆ ಹೆಣ್ಮಕ್ಳು ಮನೆ ಬರೋವರೆಗೂ ಕಾಯ್ತಾ ಇದ್ರು, ಏನು ಕೇಳಿ ರಕ್ಷಣೆ ಇಲ್ಲ ಅಂತೇಳಿ. ಬಟ್ ಇವತ್ತೂ ಅದೇ ಪರಿಸ್ಥಿತಿ ಇದೆ ಅಂತ ಅನ್ನೋದನ್ನ ನಾವು ಅದನ್ನ ಮೊದಲು ತಿಳ್ಕೊಬೇಕು. ಮನೆಯಿಂದ ಆಚೆ ಹೋಗ್ತೀವಿ, ಸ್ವಾತಂತ್ರ್ಯ ಇದೆ, ನಮಗೆ ಪ್ರತಿಯೊಂದೂ ಕೊಟ್ಟಿದೆ, ಸರ್ಕಾರ ಕೊಟ್ಟಿದೆ, ಮನೆಯಲ್ಲಿ ಪುರುಷರು ಕೊಟ್ಟಿದ್ದಾರೆ. ಒಂದು ಪ್ರ ಒಂದು ಯಶಸ್ವಿ ಮಹಿಳೆ ಹಿಂದೆ ಪುರುಷರು ಇದ್ದಾರೆ ಅಂತ ಅನ್ನೋದನ್ನ ನಾವು ಒಪ್ಕೋಬೇಕು. ಯಾಕೆಂತಂದ್ರೆ ಅವ್ರದ ಸಹಕಾರ ಸಹಾಯ ಇಲ್ಲ ನಾವೆಲ್ಲರೂ ಇಲ್ಲಿ ಬರೋದಕ್ಕೂ ಸಾಧ್ಯವಿಲ್ಲ, ಅವ್ರ ಸಹಕಾರ ಸಹಾಯ ಇರುತ್ತೆ. ಹಾಗಾಗಿ ಮಹಿಳೆಯರಿಗೆ ರಕ್ಷಣೆ ಇದೆಯಾ ಅಂತ ಅನ್ನೋದನ್ನ ಮೊದಲು ನಾವು ಯೋಚನೆ ಮಾಡಬೇಕು. ರಕ್ಷಣೆ ಬೇಕು ಅಂತಂದ್ರೆ ನಾವೇನು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು, ಮತ್ತು ನಾವು ಸಂಘಟಿತರಾಗಬೇಕು. ರಕ್ಷಣೆಗೆ ನಾವು ಎಲ್ಲಾದ್ರೂ ತೊಂದರೆ ಆದಾಗ ಎಷ್ಟೊಂದು ಅತ್ಯಾಚಾರಗಳು ಇಂಥದ್ದೆಲ್ಲ ನಡಿ ನಡೆಯುವಂಥ ಸಂದರ್ಭದಲ್ಲಿ ನಾವೆಲ್ಲ ಮೂಕರಾಗೇ ಇರ್ತೀವಿ. ಎಷ್ಟೊಂದು ಭಾಷಣಗಳು ಮಾಡ್ತೀವಿ, ಎಷ್ಟೊಂದು ಪೇಪರ್ನೆಲ್ಲ ಓದ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ನಾವು ಇದನ್ನ ನಾವು ಹೋರಾಟ ಮಾಡ್ತಾ ಇದೀವಿ ಇದ್ರ ಬಗ್ಗೆ ಯಾರಾದ್ರೂ ಎಲ್ಲ ನಾವು ಬೆಳೆದಿದ್ದೀವಿ, ಮುಂದುವರೆದಿದ್ದೀವಿ, ಸ್ವತಂತ್ರ ಸಿಕ್ಕಿದೆ, ಎಲ್ಲಾನು ಮಾತಾಡ್ತಾನೆ ಇದ್ದೀವಿ. ಆದರೆ ನಮ್ಗೆ ರಕ್ಷಣೆ ಇಲ್ಲ. ರಕ್ಷಣೆ ಬೇಕಾದ ಸಮಯದಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಸಂಘಟಿತರಾಗಿ ಹೋರಾಟ ಮಾಡಬೇಕು. ಅದ್ರ ಬರೀ ಹೋರಾಟ ಮಾಡೋದಲ್ಲ, ಅದ್ರ ಜೊತೆಗೆ ನಾವು ಜಯವನ್ನು ಸಹ ಗಳಿಸ್ಕೋಬೇಕು. ಅದಕ್ಕೆ ನ್ಯಾಯವನ್ನು ಒದಗಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತ ಅನ್ನುವಂಥ ಮಾತನ್ನ ಹೇಳ್ತಾ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಿರುವ ಮಹಿಳೆಯರಿಗೆ ನಾರಿಶಕ್ತಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಸಲಹೆಗಾರ ಎಂ ಗುರುಪ್ರಸಾದ್, ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿ ಅಧ್ಯಕ್ಷೆ ಸುಮಿತ್ರಾ ಶಿವಾರ, ವೈದ್ಯರಾದ ಡಾಕ್ಟರ್ ಎಚ್ ಸಿ ಆನಂದ್, ಕಸಿವೆ ರಾಜ್ಯಾಧ್ಯಕ್ಷ ಪೋತೇರ ಮಹದೇವು, ನಗರಸಭೆ ಮಾಜಿ ಸದಸ್ಯ Padma Mohan, Manjula Ramesh, H E Ramesh, R Shobha, Rajeshwari, Pratima Sukanya ಮತ್ತಿತರರು ಹಾಜರಿದ್ದರು.